ನೀ ಕುಂತಿದಿ ಕಟ್ಟಿ ಮ್ಯಾಲ ನನ್ನ ಕಣ್ಣು
ನಿನ್ನ ಮ್ಯಾಲ
ಮನಸಾತ ನಿನ್ನ ಮ್ಯಾಲ
ಮನಸಾತ ನಿನ್ನ ಮ್ಯಾಲ
ಕುಡಿಯಾಡೋಣ ಬಾಬೇಗ ಕುಡಿ ಬಾಳೋಣ ಬಾಬೇಗ. ಲಾ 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 ಲಾ
ಮಹಾಜ್ಞಾನಿ ಶಿಷ್ಯ ಮಾಳಣ್ಣ.
ಹಲೋ.
ಉಳಸ್ಯಾರ
ಓಹೋ
ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ. ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಉರೆ ಮಾರೆ ಗುರುವ ಬೀರಣ್ಣ ಮಾತಾಣಿ
ಸತ್ಯ ಮಾಳಣ್ಣ.
ಉರೆ ಮಾರೆ
ಗುರುವ ಬೀರಣ್ಣ
ಮಾತಾಣಿ
ಸತ್ಯ ಮಾಳ.
ಉಳಶಾರದರಣಿಗೆ ಕೋಣ ಮರಿದಂಗ ಕಡಿತಾನ. ಉಳಶಾರದರನಗೆ
ಕೋನ ಮರದಂಗ ಕಡಿತಾನ.
ಉರಿ ಮಾರಿ ಗುರುವ ಬೀರಣ್ಣ ಮಹಾಜ್ಞಾನಿ ಶಿಷ್ಯ ಮಾಳಣ್ಣ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉಳಸ್ಯಾರ ಧರಣಿಗೆ ಕೋನ ಮರಿದಂಗ
ಕಡಿತಾನ.
ಉರೆ ಮಾರೆ ಗುರುವ ಬೀರಣ್ಣ ಮಾಜ್ಞಾನಿ ಶಿಷ್ಯ ಮಾಳಣ್ಣ.
ಮಾರ ಗುರುವ ಬಾರಣ
ಮಾದ್ಯಾಣಿ
ಸತ್ಯ ಮಾಳನ.
ಉಳಶಾರು ಧರಣಿಗೆ ಕೋಣ ಮರಿದಂಗ ಕಡಿತಾನ. ಉಳಶಾರು ಧರಣಿಗೆ ಕೋಣ ಮರಿದಂಗ
ಮನ್ನಿಸಿ ಮಾಳಪ್ಪ ಬಂಡಾರ
ಭಂಡಾರ ಹೊಡೆಯಂತ ಕೊಡತಾನ.
ಬಂದಾದ ಹೋದ ಸಿರುತ್ತಾನ, ಕೊಟ್ಟ ಮಾತ ಗೌಡ ಮಾರುತ್ತಾನ.
ಬಂದಾದ ಹೋಗ ತೆರತಾನ, ಕೊಟ್ಟ ಮಾತ ಗೌಡ ಮರುತಾನ.
ಬಂದಾದ ಹೋದ ಸಿರುತ್ತಾನ, ಕೊಟ್ಟ ಮಾತ ಗೌಡ ಮಾರುತ್ತಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ,
ಮರಿದಂಗ ಗಾಡಿತಾನ.
ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತಾನ.
ಮರಿದಂಗ ಗಾಡಿತಾನ.
ಉರೆ ಮಾರೆ ಗುರುವ ಬೀರಣ್ಣ, ಮಾಜ್ಞಾನಿ ಶಿಷ್ಯ ಮಾಳಣ್ಣ.
ಮಾರ ಗುರುವ ಬಾರಣ ಮಾದಾನ ಸತ್ಯ ಮಾಳನ.
ಉಳಶಾರು ಧರಣಿಗೆ ಕೋಣ ಮರಿದಂಗ ಕಡಿತಾನ. ಉಳಶಾರು ಧರಣಿಗೆ ಕೋಣ ಮರಿದಂಗ
ಅಂಗ ಕಡಿತಾನ.
ಏ ಮರತ್ತ ಗೌಡಗ ನೆನಪ ಮಾಡಲಕ ಮಾಳಪ್ಪ,
ಮಾಳಪ್ಪ ಹೊಂಟ ನಿಲ್ತಾನ. ಗಿಡಗಿಡ್ತಾ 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 ಕೆನ್ನ ತಾಕಿನ ತಾಕ ತಾಕ್ ದಿನ ತಾಕ್ ದಿನ ತಾಕಿನ ತಾಕಿನ ತಾಕ್.
ಏ ಹುಚ್ಚ ಕುರುಬನಾಗಿ ನುಚ್ಚಬೇಡ ತನ ಗೌಡನ.
ಗೌಡನ ಮನೆ ಮುಂದೆ ಚಲ್ತಾನ.
ಮುಳ್ಳ ಒಣಕೆಲೆ ಹೊಳಲಕ ಬಂದಾನ, ನೀ ಯಾರು ಹೇಳುವಂದಾನ.
ಮುಳ್ಳವಡಿಕೆಲ ಹೊಡಿಲಕ್ಕ ಬಂದಾನ, ನೀ ಯಾರು ಹೇಳು.
ನೀ ಯಾರು ಹೇಳು ಅಂದಾನ.
ಮುಳ್ಳ ಒಣಕೆಲೆ ಹೊಳಲಕ ಬಂದಾನ, ನೀ ಯಾರು ಹೇಳುವಂದಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಮರಿದಂಗ
ಮರಿದಂಗ ಕಡಿತಾನ.
ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಉರಿ ಮಾರ ಗುರುವ ಬೀರಣ್ಣ ಮಾಜ್ಞಾನಿ ಶಿಷ್ಯ ಮಾಳಣ್ಣ.
ಮಾರ ಗುರುವ ಬೇರಣ್ಣ ಮಾದಾನ
ಶಿಷ್ಯ ಮಾಳಣ್ಣ. ಉಳಶಾರು ಉಳಶಾರು ಧರಣಿಗೆ ಕೂಡ ಮರಿದಂಗ
ಹಂಗ ಕಡತಾನ,
ಉಳಶಾರು ಧರಣಿಗೆ ಕೂಡ ಮರಿದಂಗ
ಹಂಗ ಕಡತಾನ.
ಏ ಮರತ ಗೌಡಗ ನೆನಪ ಮಾಡಲಕ ಮಾಳಪ್ಪ ಹೊಂಟ ನಿಲ್ತಾನ.
ಮಾಳಪ್ಪ ಹೊಂಟ ನಿಲ್ತಾನ.
Hello hello hello.
ಏ ಏ
ಏ ಹುಚ್ಚ ಕುರುಬನಾಗಿ ನುಚ್ಚ ಬೇಡ ತನ್ನ ಗೌಡನ.
ಗೌಡನ ಮನೆ ಮುಂದೆ ಚಲ್ತಾನ.
ಮುಳ್ಳ ಒಣಕೆಲೆ ಹೊಡಲಕ್ಕ ಬಂದಾನ, ನೀ ಯಾರು ಹೇಳುವಂದಾನ.
ಮುಳ್ಳ ವಾಡಿಕೆನ ಹೊಡೆದಕ್ಕ ಬಂದಾನ, ನೀ ಯಾರು ಹೇಳು
ನೀ ಯಾರು ಹೇಳದಾನ?
ಮುಳ್ಳ ಒಣಕೆಲೆ ಹೊಡಲಕ್ಕ ಬಂದಾನ, ನೀ ಯಾರು ಹೇಳುವಂದಾನ. ನೀ ನನ್ನ ನೀ ನನ್ನ ಪಾತರ ಗೆತ್ತಿ ನಿನ ಹ್ಯಾಂಗ ನೆನಪರಲ್.
ನೆನಪರಲಿ
ನೀ ನನ್ನ ಪಾತರ ಗೆತ್ತಿ ನಿನ ಹ್ಯಾಂಗ ನಾ ಮರಿಲಿ.
ಮನದಾಗ ಮನೆ ಮಾಡಿ ಕುಂತೆ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಮರಿಲಾಕ ಹೊಸದಲ್ಲ ಪ್ರೀತಿ.
ಕುತ್ತೆ
ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಅಂಗನ ಮರಲೆ
ನೀ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ
ಅಂಗನ ಮರಲೆ.
ಏ ಮಾಯ್ಕೊರ ಮಾಳಪ್ಪ ಮಾಯಾಗಿ ಬಂದು ಗುರುವಿನ ಪಾದಕ ಬಿದ್ದಾನ. ಏ ಕರಿ ಕಟ್ಟಿದ ಹಬ್ಬ ಹಾಕಿಸಿಕೊಳ್ಳೋ ನೀನೇ
ನೀನೇ ಕರಿಯತಿದ್ದ
ಕೆಂಗಾರ ಕಣ್ಣ ತೆರದಾನ, ಗುಂಗಾರ ಮೀಸಿ.
ಮೀಸಿ ತಿರುವ್ಯಾನ.
ಗಂಗಾರ ಗಣ್ಣ ತೆರೆದಾನ, ಗುಂಗಾರ ಮೀಸಿ ತಿರುಗಾನ.
ಬಂಗಾರ ಮೇಜಿತಿರುಗಾನ
ಕೆಂಗಾರ ಕಣ್ಣ ತೆರದಾನ, ಗುಂಗಾರ ಮೀಸಿ ತಿರುವ್ಯಾನ.
ಮೀಸಿ ತಿರುವ್ಯಾನ.
ಉಳಸ್ಯಾರ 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 ಧರಣಿಗೆ ಕೋಣ ಮರಿದ,
ಹೌದು ಹೌದು.
ಮರಿದಂಗ ಕಡಿತಾನ,
ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಮರಿದಂಗ ಕಡಿತಾನ.
ಒರೆ ಮಾರ ಗುರುವ ಬೀರಣ್ಣ ಮಾತಾಡಿ ಸಚ್ಚ, ಒರೆ ಮಾರ ಗುರು
ಮಾಳಣ್ಣ ಗುರುವ ಬೀರಣ್ಣ
ಮಾತಾಡಿ ಸಚ್ಚ ಮಾಳಣ್ಣ.
ಓ
ಒಳಚಾರು ಧರಣಿಗೆ ಕೂಡ ಮರಿದಂಗ ಕಡಿತಾನ. ಒಳಚಾರು ಧರಣಿ
ಕೋನ ಮರದಂಗ ಕಡಿತಾನ.
ಏ ಕೊಟ್ಟ ಮಾತ ಮರತು ದೈಗೊಂಡ ಸಂಕಟದಾಗ
ಸಂಕಟದಾಗ ಸಿಕ್ಕಾನ.
ಗಂಡ ಎರಳಿಯಾಗಿ ಪುಂಡ ದೈಗೊಂಡನ.
ಭೂಮ್ಯಾಗ ಬೀರನ ಒಕ್ಕಾನ.
ಎರಳಿ ಹಿಡಲಕ್ಕ ಹೋಗಿ ಬಿದ್ದಾನ, ಮುಗ ಕೆತ್ತಿಸಿಕೊಂಡು ನರಳ್ತಾನ.
ಎಳ್ಳಿ ಹಿಡಲಕ ಹೋಗಿ ಬಿದ್ದಾನ, ಮೊಗ ಕತ್ತಿಸಿಕೊಂಡು ನೆರಳಾಣ.
ಎರಳಿ ಹಿಡಲಕ್ಕ ಹೋಗಿ ಬಿದ್ದಾನ, ಮುಗ ಕೆತ್ತಿಸಿಕೊಂಡು ನರಳ್ತಾನ. ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋನ ಮರಿದಂಗ ಕಡಿತ, ಉಳಸ್ಯಾರ ಧರಣಿಗೆ ಕೋನ.
ಮರಿದಂಗ ಕಡಿತಾನ, ಮರಿದಂಗ ಕಡಿತಾನ.
ಒರೆ ಮಾರ ಗುರುವ ಬೀರಣ್ಣ ಮಾತಾಡಿ ಸಚ್ಚ ಮಾಳಣ್ಣ.
ಮಾಳಣ್ಣ
ಒರೆ ಮಾರ ಗುರುವ
ಬೀರಣ್ಣ ಮಾದಾನ ಚಚ್ಚ ಮಾಳಣ್ಣ
ಒಳಸಾರು ಧರಣಿಗೆ ಕೂಡ ಮರಿದಂಗ ಕಡಿತಾನ. ಒಳಸಾರು ಧರಣಿಗೆ
ಕೋನ ಮರದಂಗ ಕಡಿತಾನ.
ಏ ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲೋರ ತರ್ತೀನಿ ತಿಂಡಿಯ ಮ್ಯಾಲ.
ಹೌದಾ?
ನಿಮ್ಮವ್ವ ನನಗ ಅನತಾಳ ಮಳ್ಳ,
ನಿಮ್ಮಪ್ಪಗ ಕೊಡುವಾಗ ಬೆಳಿತೀನಿ ಸಾಲ.
ಮನೆಯವರ ಮಾತ ಕೇಳ್ಕೊಂಡೆ ನನ್ನ ಪ್ರೀತಿ ದೂರ ಮಾಡಿಕೊಂಡೆ.
ಮನೆಯವರ ಮಾತು ಕೇಳ್ಕೊಂಡೆ
ನನ್ನ ಪ್ರೀತಿ ದೂರ ಮಾಡಿಕೊಂಡೆ.
ಮನೆಯವರ ಮಾತ ಕೇಳ್ಕೊಂಡೆ, ನನ್ನ ಪ್ರೀತಿ ದೂರ ಮಾಡಿಕೊಂಡೆ. ನನ್ನ ನೀ ನನ್ನಕ್ಕೆ ಇನ್ನು ಸಣ್ಣಕ್ಕೆ, ನೀ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ ನೆನಪ, ನೀ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ.
ನಿನಗ್ಯಾಂಗ ನೆನಪರಲಿ, ನಿನಗ್ಯಾಂಗ ನಾ ಮರಿಲಿ.
ಉರಿ ಮಾರ ಗುರುವ ಬೀರಣ್ಣ ಮಾದ
ಮಾದಾನ ಸತ್ತ ಮಾಳಣ್ಣ
ಉರಿ ಮಾರ ಗುರುವ ಬೀರಣ್ಣ ಮಾದಾಡಿ ಸಸ್ಯ ಮಾಳ.
ಮಾಳಣ್ಣ
ಉಳಚಾರು ಉಳಚಾರು ದರಡಿಗೆ ಕೂಡ ಮರಿದಂಗ, ಉಳಚಾರು ದರಡಿಗೆ ಕೂಡ ಮರಿದಂಗ ಕಡಿತಾನ.
ಏ ದೇವಲೋಕದ ಕೊರವಂಜಿ
ಹೇಳ ಗೌಡನ ಪರಿಪೂರ್ಣ
ಏ ಕೊಟ್ಟ ಮಾತ ಮರತು ನಡೆದಿದಿ, ಕ್ವಾಣೂರ ಕರೆಸಿದ ಕಾಡ್ತಾನ.
ಕಾಡ್ತಾನ.
ಹೌದು ಹೌದು.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ.
ಕರೆ ಕಟ್ಟಿದ ಹಾಪ ಹಾಕುತ್ತಾನ, ಕಾಡಟಕ ಇಲ್ಲ ಕೊಡತಾನ.
ಆ
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ.
ಇಲ್ಲ ಕೊನೆತಾನ
ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಕಡಿತಾನ ಕೋನ ಮರಿದಂಗ ಕಡಿತಾನ.
ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ ಕಡಿತಾನ.
ಉರಿ ಮಾರ ಗುರುವ ಬೀರಣ್ಣ ಮಾದಾಡಿ ಸಸ್ಯ, ಉರಿ ಮಾರ ಗುರುವ
ಸತ್ತ ಮಾಳಣ್ಣ ಬರುವ ಬೇರಣ್ಣ ಮಾದಾನ ಸತ್ತ ಮಾಳಣ್ಣ
ಉಳಚಾರು ಉಳಚಾರು ದರಡಿಗೆ ಕೂಡ
ಮರೆದಂಗ ಕಡಿತಾನ
ಉಳಚಾರು ದರಡಿಗೆ ಕೂಡ.
ಮರೆದಂಗ ಕಡಿತಾನ.
ಏ ದೇವಲೋಕದ ಆ ದೇವಲೋಕದ ಕೊರವಂಜಿ
ಹೇಳ
ಗೌಡಗ ಪರಿಪೂರ್ಣ.
ಏ ಕೊಟ್ಟ ಮಾತನಿ ಮರತು ನಡೆದಿದ್ದಿ, ಕ್ವಾಣೂರ
ಕ್ವಾಣೂರ ಕರೆಸಿದ ಕಾಡ್ತಾನ.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ ಕೊನೆತಾನ.
ಕೊನೆತಾನ
ಕರಿಕಟ್ಟದ ಹಬ್ಬ ಹಾಕುತ್ತಾನ,
ಕಾಡಟಕ ಎಲ್ಲ ಕೊಡತಾನ. ಹೌದು ಹೌದು.
ಕರಿ ಕಟ್ಟಿದ ಹಬ್ಬ ಹಾಕುತ್ತಾನ, ಕಾಡಟಕ ಇಲ್ಲ
ಇಲ್ಲ ಕೊನೆತಾನ.
ಉಳಸ್ಯಾರ ಉಳಸ್ಯಾರ ಧರಣಿಗೆ ಕೋಣ,
ಮರಿದಂಗ ಕಡಿತಾನ,
ಉಳಸ್ಯಾರ ಧರಣಿಗೆ ಕೋಣ.
ಮರಿದಂಗ ಕಡಿತಾನ.
ಉರಿ ಮಾರಿ ಗುರು
ಗುರುವ ಬೀರಣ್ಣ ಮಾದಾನ ಸತ್ತ ಮಾಳನ,
ಉರಿ ಮಾರಿ ಗುರುವ ಬೀರಣ್ಣ.
ಮಾದಾನ ಸತ್ತ ಮಾಳನ,
ಉಳಚಾರು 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 ದರಡಿಗೆ ಕೂಡ ಮರಿದ
ಮರೆದಂಗ ಕಡತಾನ,
ಉಳಚಾರು ದರಡಿಗೆ ಕೂಡ ಮರಿದ
ಮರದಂಗ ಕಡತಾನ.
ಏ ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ ಗುರು.
ಗುರುವ ಶಿಷ್ಯರು ಮಾಡಿದ ಕಥನ
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ
ಮತ್ತೊಮ್ಮೆ ಹಾಡುವ ಪರಿಪೂರ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದನ ಕೆರ್ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ.
ಕೇಳಿ ಬೀರಣ್ಣ
ಬೀರಣ್ಣ ಬೀರಣ್ಣ ಉಳಸ್ಯಾರ ಧರಣಿಗೆ ಕೋಣ,
ಮರಿದಂಗ ಕಡಿತಾನ,
ಉಳಸ್ಯಾರ ಧರಣಿಗೆ ಕೋಣ.
ಮರಿದಂಗ ಕಡಿತಾನ.
ಉರಿ ಮಾರಿ ಗುರುವ
ಬೀರಣ್ಣ ಮಾದಾನ ಸತ್ತ ಮಾಳನ,
ಉರಿ ಮಾರಿ ಗುರುವ ಬೀರಣ್ಣ.
ಮಾದಾನ ಸತ್ತ ಮಾಳನ,
ಉಳಚಾರು ಉಳಚಾರು ದರಡಿಗೆ ಕೂಡ ಮರಿದಂಗ ಕಡಿತಾನ. ಉಳಚಾರು ದರ
ಧರಣಗ ಕೋನ ಮರದಂಗ ಕಡತಾನ.
ಯಾಕೆ ಹಿಂಗಾಗಲ್ಕತ್ತದ ಹನುಮಣ್ಣ?
ಯಾಕ್ರಿ?
ನಮ್ಮ ದಿಮ್ ಬಾರಿಸ್ತಕ್ಕಂಥ ಹುಡುಗ ಇವತ್ತು ಬಂದಿಲ್ಲ.
ಹೌದು, ಬಂದಿಲ್ಲ.
ಅದರ ಸಲುವಾಗಿ ನಮ್ಮ ಅಂಕಲ್ಗಿ ಗ್ರಾಮದ ಜಟ್ಟು ಮಾಸ್ತರ್ ಅವ್ರಿಗೆ ಕರ್ಕೊಂಡಿದ್ದೀವಿ.
ಹೇರಪೇರೆ ಆಗತ್ತದ ಜಟ್ಟು ಮಾಸ್ತರರು.
ಅದಕ್ಕೆ ಸ್ವಲ್ಪ ಏರೋಪೇರ ಆಗ್ಲಕತ್ತದ.
ಹೌದು,
ಅಣ್ಣ ಒಂದು ಮಾತು ಹೇಳ್ದ, ಆ ಬೀರ್ ದೇವರ
ಏನ್ರಿ?
ಹಾ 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 ಎಲ್ಲ ಸಂಗೀತ ಬೇಕು ಮನುಷ್ಯ.
ಹೇಳ್ರಿ. ಹೇ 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 ಹೇ
ಇಲ್ಲ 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 ಹ್ಮ್ ಅಂತೇಳಿ ನೀ ಗಾಬರಿ ಆಗ್ಲಿಕ್ಕೆ ಹೋಗಬೇಡ.
ಹಾ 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 ಹಾ
ಅಲ್ಲಿ ನಿನ್ನೆ ಹಚ್ಚಳದಾಗ ಅಣ್ಣ ಏನು ಅಂದಿಲ್ಲ, ಇಲ್ಲಿ ಯಾಕಲ್ಲಕತ್ತನ ಅಂತೇಳಿ ನನಗೆ ಸಂಶಯ ಕಾಡ್ಲಕತ್ತದ.
ಇಲ್ಲಿ ಇಲ್ಲಿ ಬೇರೆ ಆಗ್ಯದ್ರಿಯಪ್ಪ, ಬೇರೆ ಆಗ್ಯದ ಇಲ್ಲಿ ಬೇರೆ.
ಆ ಹಾ ಅಣ್ಣ ಅಲ್ಲಿನೂ ಬೈಬೇಕಾಗಿತ್ತು, ಇಲ್ಲೇ ಯಾಕೆ ನನಗೆ ಹಂಗಲ್ಲಕತ್ತಿದಿ?
ಹಾ, what
hey
nonsense.
ದಯವಿಟ್ಟು ಹಂಗ ಅನ್ಬೇಡ ಅಣ್ಣ.
ಹೌದಾ? ಹೌದು
ಯಾಕಂದ್ರೆ ತಮ್ಮರ ತಿಳ್ಕೊ, ಅಣ್ಣರ ತಿಳ್ಕೊ.
ಹೌದು
ಯಾಕಂತ ಕೇಳಿದ್ರೆ ನನಗೆ ಹಂಗ ಅಂದೇವಂದ್ರ ಆ ಇವ್ರ ಬಲ್ಯಕ್ಕೆ ಒಬ್ರಿಗೊಬ್ರು ಸೇರ್ಕಿಲ್ಲ ಅಂತೇಳಿ ಮತ್ತವ್ರು ಮಾತಾಡಬಾರ್ದು.
ಹೌದು ಹೌದು.
ಆ
ಮತ್ತೊಬ್ಬರು ಮಜಾ ತಗೋಬಾರ್ದು.
ಹಾ
ಮತ್ತೊಬ್ಬರಿಗೆ ಮಜೆ ಆಗುವಂಗ ನಾವು ಆಗಬಾರ್ದು.
ಹೌದು, ಹೇಳು.
ಹೇಳ್ಯಾರ
ಏನ್ ಹೇಳ್ಯಾರ?
ಏನ್ರಿ
ಹೇಳ್ತಾರ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಏನ್ರಿ ಬಾತಾ? ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೌದು.
ಈ ಅಂಕಲ್ಗಿ ಊರ ಒಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ. ಹನುಮಣ್ಣ
ಹೌದಾ? ಹೌದಾ? ಬರ್ಲಿ.
ಆ ಅಲ್ಲಿ ಅವಾಗ ರಾಯಣ್ಣ
ಹೌದಾ?
ಮುಂದಿನ ಸಂಧಿಗೆ ಚಂದಾಗಿ ಕೇಳಾರಿ.
ಗುರುವ ಶಿಷ್ಯರು ಮಾಡಿದ ಕಥನ
ಏ ದೈಗೊಂಡ ಗೌಡರ ಕರಿ ಕಟ್ಟಿದ ಹಬ್ಬ
ಮತ್ತೊಮ್ಮೆ ಹಾಡು ಪರಿಪೂರ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ.
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದನ ಕೇಳಿ ಬೀರಣ್ಣ.
ಕೇಳ ಬೀರಣ್ಣ
ಚಾಲುಕ್ಯ ನಾಡಿನ ಚಿನ್ನ ಕವಿ ಬರದ ಕೇಳ್ರಿ ಬೀರಣ್ಣ. ಉಳಸ್ಯಾರ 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 ಧರಣಿಗೆ ಕೋಣ ಮರಿದಂಗ,
ಮರಿದಂಗ ಕಡಿತಾನ,
ಉಳಸ್ಯಾರ ಧರಣಿಗೆ ಕೋಣ ಮರಿದಂಗ
ಮರಿದಂಗ ಕಡಿತಾನ.
ಉರಿ ಮಾರಿ ಗುರುವ ಬೀರಣ್ಣ,
ಮಾದಾನ ಚಂದಮಾಲನ
ಉರಿ ಮಾರಿ ಗುರುವ ಬೀರಣ್ಣ.
ಮಾದಾನ ಚಂದಮಾಲನ
ಉಳಸಾರು ಉಳಸಾರು ಧರಣಿಗೆ ಕೂಡ ಮರಿದಂಗ ಕಡಿತಾನ. ಉಳಸಾರು ಧರಣಿಗೆ ಕೂಡ
ಮರೆದಂಗ ಕಡಿತಾನ.
ಆ ಆ
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ.
ಓಹೋ, ಮುಂದಿನ ಶ್ರಾವಣ ಕೆಡಾಕತ್ತಿ.
ಹೌದು ಹೌದು.
ಮರ್ಯಾದಂತ ಪ್ರೀತಿಯ ಮಾಡಿ ನನ್ನಾಗದೆ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನ ಬಿಟ್ಟು ಹೊಂಟೇನ.
ಆ.
ಆ ಏ.